ಈಗ ನಮ್ಗೇನಾಗ್ತಿದೆ ಅಂದ್ರೆ ಗ್ರಹಗಳ ದೋಷ.
ಹ್ಮ್
ನಮ್ಮ ಕುಂಡಲಿಯಲ್ಲಿ ನಾವು ಒಂದು ಶು ಮಂಗಳ, ಬುಧ, ಗುರು ಇವರೆಲ್ಲ ಇದ್ದಾಗ ನಾವು ಎಲ್ಲ ಒಂದು ಶಕ್ತಿಗಳನ್ನ ಅನುಭವಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ನಾವು ಗು rahu ketu ಶನಿ ಈ ಮೂರು ಗ್ರಹಗಳು ಬಂದಾಗ ನಮಗೆ ಆರೋಗ್ಯ ಸಮಸ್ಯೆ ಬರೋದು, ಇಲ್ಲ ಆಪರೇಷನ್ಗಳಾಗೋದು, ಇಲ್ಲ ಹಣಕಾಸು ತೊಂದರೆಗಳು ಬರೋದು, ಇಲ್ಲ ಸ್ವಾಮಿ ಶನಿಮಾತ್ಮ ಬಂದಾಗ ನಮಗೆ ಸಮಾಜದಲ್ಲಿ ನಮಗೆ ಅವಮಾನ ಆಗುವಂಥ ಕೆಲಸಗಳು ಮಾಡಿಸೋದು.
ಹ್ಮ್ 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 ಹ್ಮ್
ನಾವು ಅಭ್ಯಾಸ ಇಲ್ದಿರೋರು ಕುಡಿಯೋದು ಕಲಿತೀವಿ, ಅಭ್ಯಾಸ ಇಲ್ದಿರೋರು ಇಸ್ಪೀಟ್ ಆಡೋದು ಕಲಿತೀವಿ, ಅಭ್ಯಾಸ ಇಲ್ದಿರೋರು ಹುಡುಗಿರ್ ಶೋಕ್ ಕಲಿತೀವಿ.
ಹ್ಮ್ ಹ್ಮ್
ಇದೆಲ್ಲ ದಿಕ್ಕು ತಪ್ಪಿಸಿ ನಮ್ಮನ್ನ ಅವಮಾನ ಮಾಡಿಸುವಂಥದ್ದು, ಇವೆಲ್ಲ ಮಾಡುವಂಥ ಕಾರ್ಯಗಳು ಕೆಲವೊಂದು ನಡೆಯುತ್ತೆ.
ಓ
ಆದರೆ ಇದು ಯಾವುದೇ ರೀತಿ ಮಾಟ ಮಂತ್ರ ಪ್ರಭಾವ ಅಲ್ಲ. ನಮ್ಮ ಗ್ರಹಗಳಲ್ಲಿ ಗ್ರಹಚಾರ ಅಂತೀವಲ್ಲ, ಸೊ ಒಂದು rahu ketu ದಶೆ ಇವೆಲ್ಲ ನಮ್ಮನ್ನ ಆಡಿಸುತ್ತೆ.
ಹ್ಮ್
ಯಾಕಂದ್ರೆ ಎಲ್ಲ ಮನುಷ್ಯನೂ ಏ ಒಂದೇ ಥರ, ನಾನು ಇವಾಗ ರಾಘವೇಂದ್ರ ಸ್ವಾಮಿಗಳಾಗಿ ಏಕಚಿತ್ತನಾಗಿದ್ರೆ ನಾನು ದೈವ ಪುರುಷ ಆಗ್ತೀನಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಹೌದು.
ಆದರೆ ಪ್ರತಿಯೊಬ್ಬರು ದೈವ ಪುರುಷ ಆಗ್ಬಾರ್ದು.
ಹ್ಮ್
ಇದು ಗ್ರಹಗಳ ಒಂದು ಚಲನವಲನ.
ಹ್ಮ್
ಹಂಗಾಗಿ ನಮ್ಮ ಕೈಲಿ ಎಲ್ಲ ತಪ್ಪು ಮಾಡಿಸ್ಬೋದು, ಆಮೇಲೆ ನಮ್ಮನ್ನ ನಾ ಮೋಕ್ಷ ತಗೊಳ್ಬೋದು.
ಹ್ಮ್
ಅದೇ ತಪ್ಪಿಗೆ ಪ್ರಾಯಶ್ಚಿತ್ತ ಪಟ್ಟು ನಾವು ಮೋಕ್ಷ ಪಡಿಬೋದು.
ಹ್ಮ್
ಈ ರೀತಿಯಾಗಿ ಎಲ್ಲ ಒಂದು ಆಕ್ಟಿವಿಟೀಸ್ನ ಬ ಗ್ರಹಗಳು ನಡೆಸುತ್ತೆ.
ಹ್ಮ್
ನಾವು ಅದನ್ನ ಏನು ಅನ್ಕೊಳ್ತೀವಿ, ಅಯ್ಯೋ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮುಂಚೆ ನಾನು ಒಳ್ಳೆ ಎ ಸಿ ಕಾರಲ್ಲಿ ಓಡಾಡ್ತಿದ್ದೆ, ಈಗ ನನಗೆ ಹತ್ತು ರೂಪಾಯಿ ಸಂಪಾದನೆ ಆಗ್ತಾ ಇಲ್ಲ, ಅಯ್ಯೋ ನನಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದಾಗ ಮನುಷ್ಯನ್ಗೆ ಏನ್ ಬರುತ್ತೆ, ಜ್ಯೋತಿಷಿಗಳು ಏನ್ ಮಾಡ್ತಾರೆ, ನಿಮ್ಮ ಮೇಲೆ ಮಾಟ ಮಂತ್ರ ಆಗಿದೆ ಅಂತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಅಷ್ಟೇ ಹೇಳಕ್ ಬರೋದು. ಅವಾಗ ಏನಾಗುತ್ತೆ, ಮಾಟ ಮಂತ್ರ ಅಯ್ಯೋ ತಲೆ ಕೂತ್ಕೊಂಡ್ಬಿಡುತ್ತೆ, ಅಯ್ಯೋ ಸ್ವಾಮಿ ಯಾರೋ ಬಂದು ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ತಡೆ ಓಡಿಸ್ತಾರೆ.
ಹ್ಮ್ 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 ಅದೇ ಈ ಕೋಳಿ ಕಟ್ ಮಾಡೋದು ಆರೋಗ್ಯ ಸಮಸ್ಯೆ ದೃಷ್ಟಿ ತೆಗೆಯೋದು.
ಮಾಟ ಮಂತ್ರ ಅಲ್ಲ ಅದು. ಯಾಕಂದ್ರೆ ಈ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಯಾರು ಅಷ್ಟು ಕುಳಿ ಆರೋಗ್ಯ ಸಮಸ್ಯೆಗೆ. ಈಗ rahu ketu ಬಂದಾಗ ನಮ್ಗೆ ಆಪರೇಷನ್ಗಳಾಗೇ ಆಗುತ್ತೆ.
ಹ್ಮ್
ಇಲ್ಲ ಮೂಳೆ ಮುರಿಯೋದಾಗ್ಬೋದು, ಹೊಟ್ಟೆ ಆಪರೇಷನ್ ಆಗೋದು, ತಲೆ ಆಪರೇಷನ್ ಆಗೋದು, ಇವೆಲ್ಲ rahu ketu ಸ್ವಾಮಿ ದಶೆಯಿಂದ.
ಹ್ಮ್
ನಾವು ಅದ್ರ ಪರವಾಗಿ ನನ್ನ ಒಂದು ಏನೇ ಒಂದು ಜೀವಕ್ಕೆ ತೊಂದರೆ ಇದ್ರು ಆ ಜೀವಕ್ಕೆ ಜೀವ ಕೊಡ್ತೀನಿ, ದೊಡ್ಡದಾಗ ಸಣ್ಣದು, ಯಾಕಂದ್ರೆ ತಪ್ಸ್ಕೊಳಕ್ಕಂತೂ ಆಗಲ್ಲ.
ಹ್ಮ್ ಹ್ಮ್
ಈಗ ನೋಡಿ ಕೆಲವೊಂದು ಉದಾಹರಣೆಗಳು ನಮ್ಮನೇಲೇ ನಡೆದಿದೆ. ದ ಏನೋ ಒಂದು ದೊಡ್ಡದಾಗ್ಬೇಕಾಗಿ ಸಣ್ಣದಲ್ಲಾಗಿ ನಮ್ಮ ಪೂಜೆ ಮಾಡ್ತಿದ್ದವರು ಕೂಡ ಮಲಗಿದ್ದಾರೆ ಇವತ್ತು.
ಸರ್.
ಸೊ ಹಂಗೆ ನಮ್ಮ ಮನೆಗಳು ನಾವು ಪೂಜೆ ಮಾಡೋರ್ಗು ಕೂಡ ಆ ಒಂದು ಶಕ್ತಿನ ಅನುಭವಿಸ್ಲೇಬೇಕು, ಆ ಒಂದು ಭಗವಂತನ ಲೀಲೆಗಳನ್ನ.
ಓ ತಾಯಿ ಕೃಪೆ ಇದ್ರೂ ನಾವು ನಮ್ಮ ಜೀವನವನ್ನ ಆ ದಾರಿಲಿ ಸಾಗಿಸ್ಲೇಬೇಕು.
ಖಂಡಿತ. ಯಾಕಂದ್ರೆ ಈ ನಾವು ಇವಾಗ ಇಷ್ಟು ಗ್ರಹಗಳ ಒಂದು ಶುಭ ಫಲಗಳನ್ನ ಆಚ ಅನುಭವಿಸಿದ್ವಿ, ಖುಷಿ ಇದ್ವಿ. ಸ್ವಾಮಿ ಶುಕ್ರದೇಶ ಬಂದಾಗ ನಮಗೆ ಏನು ಹತ್ತಾರು ಸೈಟ್ಗಳು ಮಾಡ್ತೀವಿ, ಮನೆಗಳು ತಗೊಳ್ತೀವಿ, ಕಾರ್ಗಳು ತಗೊಳ್ತೀವಿ, ಒಡವೆಗಳು ಹಾಕೋತೀವಿ, ಬ್ಯಾಂಕ್ ಬ್ಯಾಲೆನ್ಸ್ ಲಕ್ಷಾಂತರ ರೂಪಾಯಿ ಇಟ್ಕೋತೀವಿ, ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್
ಅದೇ ನಮಗೆ ರಾಹು ದಶೆ ಬಂದಾಗ ಯಾಕೆ ನಾವು ತಗೋಬಾರ್ದು?
ಕರೆಕ್ಟು.
ಇದು ಗ್ರಹಗಳ ಒಂದು ಚಲನವಲನ. ಸೊ ಅದು ನಮ್ಮ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತೆ, ನಾವು ಅನುಭವಿಸಿ ತೀರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರತಿಯೊಂದು ಮನುಷ್ಯನಲ್ಲೇ ಇದೆ.
ಹ್ಮ್
ನಾವು ಏನು ಒಳ್ಳೇದು ಮಾಡ್ತೀವೋ ಕೆಟ್ಟದ್ದು ಮಾಡ್ತೀವೋ ಅದೆಲ್ಲ ಭಗವಂತನ ಲೀಲೆ.
ಕರೆಕ್ಟ್.
ನಮ್ಮ Vijayaavahini ನ್ಯೂಸ್ ಚಾನಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.